ರಾಮದುರ್ಗ ಪಟ್ಟಣದ ಕಾಶಿಪೇಟದಿಂದ ವಿಠ್ಠಲ ಮಂದಿರದವರೆಗೆ ಅತ್ಯಾಚಾರ ಮತ್ತು ಹತ್ಯೆಗೊಳಗಾದ ವೈದ್ಯೆಗೆ ನ್ಯಾಯ ಒದಗಿಸಲು ಆಗ್ರಹಿಸಿ ಬೆಳಗಾವಿ ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾ ಉಪಾಧ್ಯಕ್ಷರಾದ ಶಾಲಿನಿ ಶಿವರಾಜ್ ಈಳಿಗೇರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ಕೋಲ್ಕತ್ತಾದ ಆರ್.ಜಿ.ಕರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಕರ್ತವ್ಯ ನಿರತ ಯುವ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ದೇಶದಾದ್ಯಂತ ಮಹಿಳಾ ಮೋರ್ಚಾ ವತಿಯಿಂದ ಪ್ರತಿಭಟನೆಗೆ ಬೆಂಬಲ ನೀಡಿ ಪ್ರತಿಭಟಿಸಿದರು. ದಿನಾಂಕ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಆರ್.ಜಿ.ಕರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಯುವ ವೈದ್ಯೆಯನ್ನ ಅತ್ಯಾಚಾರವೆಸಗಿ ಕೊಲೆ ಮಾಡಿರುವುದು ಇಡೀ ವೈದ್ಯ ಸಮೂಹಕ್ಕೆ ಮಾಡಿದ ಘೋರ ಅಪರಾಧವಾಗಿದ್ದು, ಕಾನೂನಿನ ವೈಫಲ್ಯವನ್ನು ಎತ್ತಿ ಹಿಡಿಯುತ್ತಿದೆ. ಅಲ್ಲದೆ ಈ ಪ್ರಕರಣವು ವೈದ್ಯರುಗಳ ಮನೋಸ್ಥೈರ್ಯ ಕುಗ್ಗುವಂತೆ ಮಾಡಿದ್ದು, ಇದನ್ನು ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘವು ಗಂಭೀರವಾಗಿ ಖಂಡಿಸಿದೆ. ಆದ ಕಾರಣ ತಪ್ಪಿತಸ್ಥರ ವಿರುದ್ಧ ಪ್ರಕರಣ ದಾಖಲಿಸಿ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆಂದು ಮಹಿಳಾ ಮೋರ್ಚಾ ವತಿಯಿಂದ ಮೇಣದ ಬತ್ತಿ ಹಿಡಿದು ಪ್ರತಿಭಟನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಮಹಿಳಾ ಮೋರ್ಚಾ ಉಪಾಧ್ಯಕ್ಷರಾದ ಶಾಲಿನಿ ಶಿವರಾಜ್ ಈಳಿಗೇರ್, ಜಿಲ್ಲಾ ಮಹಿಳಾ ಮೋರ್ಚಾ ಕಾರ್ಯದರ್ಶಿ ರಾಧಿಕಾ ಧೂತ್, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯೆ ಸುಮಿತ್ರಾ ಹನುಮನೇರಿ, ಸುನೀತಾ ತಿಮ್ಮನಗೌಡರ್, ಅಕ್ಷತಾ ನಂದರ್ಗಿ, ಮಂಜುಳಾ ಲ್ಯಾವಿ, ಮಾದೇವಿ ಶಿರಸಂಗಿ, ಶೀಲಾ ಬಿಂಗೆ, ದೇವಕಮ್ಮ ದಂಡಾವತಿ, ಶೇಖಮ್ಮ ಕಲ್ಲೂರ್, ಗೋದಾವರಿ ಕಡ್ಕೋಳ್, ದ್ರಾಕ್ಷಾಯಿನಿ ಮುರುಡಿ, ತಿಪ್ಪವ್ವ ಹಕ್ಕಿ, ಶಂಕ್ರಮ್ಮ ನಂಜಿ, ಪಾರ್ವತಿ ನಂಜಿ, ಜಯಶ್ರೀ ಬೆನ್ನೂರ್ ಹಾಗೂ ಎಲ್ಲಾ ಮಹಿಳಾ ಮೋರ್ಚಾ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ಮೇಡಮ್, ಈ ಥರ ದುಷ್ಕರ್ಮಿಗಳಿಗೆ ಯಾವ ಥರ ಶಿಕ್ಷೆ ಆಗ್ಬೇಕು ಮೇಡಮ್?
ಶಿಕ್ಷೆ ಆಗ್ಬೇಕಂದ್ರೆ ಯಾವ ಥರ ಅವರು ಕೃತ್ಯ, ಯಾವ ಥರದ ಒಂದು ಅಮಾನವೀಯ ಕೃತ್ಯ ಮಾಡಿದಾರೋ ಆ ಥರದ ಒಂದು ಕೃತ್ಯನ ಖಂಡಿಸೋಕೆ ಏನು ಗಲ್ಲು ಶಿಕ್ಷೆ ಕೂಡ ಆಗಬೇಕು. ಅದಕ್ಕಿಂತ ಕೃತ್ಯ ನೀಚವಾದಂಥ ಒಂದು ಹತ್ಯೆನ ಏನು ಅವ್ರು ಕೃತ್ಯ ಮಾಡಿದಾರ, ಅವಳ ಒಂದು ಶರೀರನ ಆಗಿರ್ಬೋದು, ಅವಳಿಗೆ ಎಷ್ಟು ಯಾತನೆ ಕೊಟ್ಟಿದ್ದಾರೋ ಅಷ್ಟೇ ನರಕ ಯಾತನೆನೂ ಆ ವ್ಯಕ್ತಿನೂ ಕೂಡ ಅನುಭವಿಸ್ಬೇಕು. ಯಾಕಂದರೆ ಒಂದು ಹೆಣ್ಣನ್ನು ಬೆಳೆಸಿ ಅವಳನ್ನು ಓದಿಸಿ ಒಂದು ಡಾಕ್ಟ್ರೇಟ್ ಮಾಡಿ ಡಾಕ್ಟರನ್ನು ಮಾಡಿ ಅವಳು ತನ್ನ ಉದ್ಯೋಗದಲ್ಲಿದ್ದಂಥ ಒಂದು ಡಾಕ್ಟರ್ಗೆ ಈ ಥರದ ಒಂದು ಕೃತ್ಯ ಎಷ್ಟು ಅಸಹ್ಯಕರ ಕೃತ್ಯ ಅಂತಂದರೆ, ಹೆಣ್ಣು ಹೆಣ್ಣು ಹುಟ್ಟಿದ್ರನ ತೊಂದರೆನಾ ಅನ್ನುವಂಥ ಒಂದು ಪ್ರಶ್ನೆ ಎಲ್ಲ ಹೆಣ್ಣಿನ ಮ ಹೆಣ್ಣಿನ ಮನಸ್ಸಿಗೂ ಇವತ್ತು ಹುಟ್ಟುತ್ತಾ ಇದೆ. ಇದು ಸ ಈ ಥರದ ಒಂದು ಸಮಾಜಘಾತಕರು ನಮ್ಮ ಮನೇಲೂ ಇರ್ಬೋದು, ಬೇರೆಯವ್ರ ಮನೇಲೂ ಇರ್ಬೋದು ಅನ್ನುವಂಥದ್ದಲ್ಲ. ಈ ಥರದ ಒಂದು ಸಮಾಜಘಾತಕರನ್ನ ನಾವು ನಿಜವಾಗಲೂ ಖಂಡಿಸ್ತೀವಿ, ಧಿಕ್ಕರಿಸ್ತೀವಿ. ಯಾಕಂತಂದ್ರೆ ನಮ್ಮ ಮನೆಯಲ್ಲೂ ಗಂಡಸರಿದ್ದಾರೆ, ಆದರೆ ಎಲ್ಲ ಗಂಡಸರು ಇದೇ ಥರ ಮಾಡ್ತಾರಂತಲ್ಲ. ಆ ಥರದ ಒಂದು ಶಿಕ್ಷಣವನ್ನು ನಾವು ನಮ್ಮ ಮುಂದೆ ಬರುವಂಥ ಪೀಳಿಗೆಗಾಗಿರ್ಬೋದು, ಈಗ ಇದ್ದಂಥ ಒಂದು ಪೀಳಿಗೆಗಾದರೂ ಕೊಡಬೇಕು. ಯಾಕಂತಂದ್ರೆ ನಮ್ಮ ಮನೆಯಲ್ಲಿ ತಂದೆ ತಾಯಿ ಅಕ್ಕ ತಂಗಿ ಎಲ್ಲರ ಜೊತೆಗೂ ಬೆಳೆದಂಥ ಸಂಬಂಧವನ್ನು ಬೆಂಡ ಬೆಳೆದ.
ಅಂತ ನಾವು ಭಾರತೀಯರು, ಭಾರತದಲ್ಲಿ ಈ ಥರದ ಒಂದು ಕೃತ್ಯಗಳು ಆಗ್ತಾ ಇದಾವೆ ಅಂತಂದರೆ ಇದು ನಿಜಕ್ಕೂ ಎಷ್ಟು ಕೆಟ್ಟ ಒಂದು ಸ- ಸಮಾಚಾರ ಅಂತಂದ್ರೆ ಅದನ್ನು ಹೇಳೋಕೆ ಆಗೋದಿಲ್ಲ. ಇದನ್ನು ಆ- ಆ ಅನುಭವಿಸಿದಂಥ ಹುಡುಗಿಗೆ ಎಷ್ಟು ಆ ಯಾತನೆ ಆಗಿರ್ಬೋದು, ಅವಳ ಒಂದಿಷ್ಟು ಪ್ರೈವೇಟ್ ಪಾರ್ಟ್ಸ್ ಆಗಿರ್ಬೋದು, ಕಣ್ಣುಗಳನ್ನು ಬ್ಲೀಡ್ ಆಗುವವರೆಗೂ ಆ ಥರದ ಒಂದು ಕೃತ್ಯ ಮಾಡೋಕ್ಕೆ ಅವರು ನಿಜವಾಗ್ಲೂ ಆ, ಸಾವಿಗೆನ ಆ, ಅರ್ಹರಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಶಾಲಿನಿ ಶಿವರಾಜ್ ಇಳಿಗೆ, ಜಿಲ್ಲಾ ಉಪಾಧ್ಯಕ್ಷೆ, ಮಹಿಳಾ ಮೋರ್ಚಾ.
ಹಾಂ.